ಸರ್ಕಾರಿ ಸಮಯಕ್ಕೆ ಅವ್ರ ಕೆಲಸಕ್ಕೆ ಹೋಗಿಲ್ಲ. ಅಲ್ಲಿ ಇವತ್ತು ಹತ್ತುವರೆಯಿಂದ ಹತ್ತುವರೆಗೆ ಎಫೆಕ್ಟ್ ಕೊಡಬೇಕು ಸರ್ಕಾರಿ ನೌಕರರು. ವಿದ್ಯಾರ್ಥಿಗಳು ಕಾಲೇಜ್ಗೆ ಹೋಗ್ಬೇಕು, ಮತ್ತೆ ಬೇರೆ ಬೇರೆ ಉದ್ಯೋಗಿಗಳು ಕಂಪನಿಗಳಿಗೆ ಹೋಗುವಂಥವ್ರು ಇರ್ತಾರೆ. ನಿಮಗೆ ಕನಿಷ್ಠ ಜ್ಞಾನ ಇಲ್ವ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೇನೆ. ನೀವು ನಿಜವಾಗ್ಲೂ ನಮ್ಮ ತರ ಮನುಷ್ಯರಾಗಿದ್ರೆ ಈ ಸಮಸ್ಯೆನ ಈ ಮಟ್ಟಕ್ಕೆ ತರ್ತಾ ಇರಲಿಲ್ಲ. ಇವತ್ತು ಮೈಸೂರಿನಲ್ಲಿ, ಮೈಸೂರು ಜಿಲ್ಲೆಯವರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜಿಲ್ಲೆಯ ತವರು ಜಿಲ್ಲೆಯಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಬಸ್ ವ್ಯವಸ್ಥೆ ಬೇಕು ಅಂತ ಹೇಳಿದ್ರೆ ಈ ಸಂಬಂಧಪಟ್ಟ ಇಲಾಖೆಗಳ ಒಂದು ಸರಿಯಾದ ಕಾರ್ಯನಿರ್ವಹಿಸೋದ್ರಿಂದ ಅವರ ಕಾರ್ಯವೈಖರಿಯ ಒಂದು ಅವ್ಯವಸ್ಥೆಯನ್ನು ಖಂಡಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಹೊಸ ಬಸ್ ನಿಲ್ದಾಣ ಇಲ್ಲಿ ನಿಲ್ದಾಣ ಪ್ರಾರಂಭ ಆಗಿದೆ. ಇಲ್ಲಿ bus K S R T C ಬಸ್ಗಳು ನಿಲ್ಲಕ್ಕೆ ಜಾಗ ಇಲ್ಲ. ಅದರಲ್ಲಿ ಇವತ್ತು ಪೆಟ್ರೋಲ್ ಬಂಕ್ ತಯಾರು ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ಯಾವ ಇಂಜಿನಿಯರ್ ಹೇಳಿದ್ರು, ಯಾವ ಇಲಾಖೆ ಅಧಿಕಾರಿ ಹೇಳಿದ್ರು ನಮಗೆ ನಮಗಂತೂ ಗೊತ್ತಾಗ್ತಾ ಇಲ್ಲ. ಅಲ್ಲ, ಈ ಮಾಮೂಲಿ ಜನ ಓಡಾಡಕ್ಕೆ ಆಗ್ತಾ ಇಲ್ಲ, ಬಸ್ ಹತ್ತಕ್ಕೆ ಆಗ್ತಾ ಇಲ್ಲ, ಬಸ್ ಓಡಾಡಕ್ಕೆ ಆಗ್ತಾ ಇಲ್ಲ. ನಿಮ್ಗೆ ಮನುಷ್ಯತ್ವ ಇದ್ದೀರ. ಇವತ್ತು ಈ ಇಲಾಖೆ ಇಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಪೆಟ್ರೋಲ್ ಬಂಕ್ ಮಾಡಕ್ ಹೊರಟಿದೆಯಲ್ಲ, ಯಾರು ಇಲ್ಲಿ ಬಿಡಿ ಸಿಗರೇಟ್ ಸೇದಿ ಹಚ್ಚಿದ್ರೆ ಪೆಟ್ರೋಲ್ ಬಂಕು ಏನಾಗ್ಬೋದು ಅಂತ ತುಂಬಾ ಸ್ವಲ್ಪನಾದ್ರೂ ಕನಿಷ್ಠ ಜ್ಞಾನ ಬೇಕು. ಇವತ್ತು ಪೆಟ್ರೋಲ್ ಬಂಕ್ಗಳು ಇಲ್ಲೇ ನೂರು ನೂರು ಮೀಟರ್ ದೂರದಲ್ಲಿ ಇದ್ದಾವೆ. ಯಾರು ಕೇಳಿದ್ರೆ ಸ್ವಾಮಿ ಪೆಟ್ರೋಲ್ ಬಂಕ್ ಮಾಡಿ ಅಂತ ಹೇಳಿ ನಿಮಗೆ ಮಾಡಿ. ನಿಮ್ಮ ಸರ್ಕಾರಿ ಸಾರಿಗೆ ಇಲಾಖೆಯ ಜಾಗ ಎಲ್ಲಾರು ಇದ್ರೆ ಸಾರ್ವಜನಿಕ ಅನುಕೂಲ ಮಾಡ್ಕೊಡೋದಿದ್ರೆ ಮಾಡ್ಕೊಡಿ, ಬೇಡ ಅಂತ ಹೇಳ್ತಿಲ್ಲ. ಇವತ್ತು ಕೂಡಲೇ ಏನ್ ಪೆಟ್ರೋಲ್ ಬಂಕ್ ಮಾಡಕ್ಕೆ ಭಾರತ್ ಪೆಟ್ರೋಲ್ ಬಂಕ್ಗೆ ತಾವು ಟೆಂಡರ್ ಕೊಟ್ಟಿದ್ದೀರೋ ಆ ಟೆಂಡರ್ನ ರದ್ದು ಮಾಡಬೇಕು. ಜೊತೆಗೆ ಇವತ್ತು ಹುಣಸೂರು ನಗರದಲ್ಲಿ ಕನಿಷ್ಠ ಹತ್ತರಿಂದ ಹದಿನೈದು ಸಾವಿರ ಜನ ಬೆಳಗ್ಗೆ ಐದು ಬರ್ತಾರೆ, ಮತ್ತೆ ಮೈಸೂರಿಂದ ಹತ್ತು ಹದಿನೈದು ಸಾವಿರ ಜನ ಬರ್ತಾರೆ. ಇವತ್ತು ಎಲೆಕ್ಟ್ರಿಕಲ್ ಬಸ್ಗಳನ್ನ ಮಾಡಿದ್ದಾರೆ. ಆ ಎಲೆಕ್ಟ್ರಿಕಲ್ ಬಸ್ಗಳನ್ನ